ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ವೃತ್ತಗಳಿಗೆ ಸಂಬಂಧಿಸಿದಂತಹ ಕೆಲವೊಂದು ಸಮಸ್ಯೆಗಳನ್ನು ಬಿಡಿಸೋಣ. ನಿನ್ನೆಗೆ ಐದು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಇವತ್ತು ಆರನೆಯ ಸಮಸ್ಯೆ ಏನಿದೆ ಆರನೇ ಸಮಸ್ಯೆಯಲ್ಲಿ ಅಂತಂದರೆ, ನೋಡಿ, ವೃತ್ತ ಕೇಂದ್ರದಿಂದ ಐದು ಸೆಂಟಿಮೀಟರ್ ದೂರದಲ್ಲಿರುವ ವೃತ್ತ ಕೇಂದ್ರದಿಂದ ಐದು ಸೆಂಟಿಮೀಟರ್ ದೂರದಲ್ಲಿರುವ ಎ ಬಿಂದುವಿನಿಂದ ಎಳೆದ ಸ್ಪರ್ಶಕದ ಉದ್ದವು ನಾಲ್ಕು ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಒಂದು ವೃತ್ತವನ್ನು ಹಾಕೊಳ್ತಾ ಇದ್ದೀನಿ. ಏನು ಹೇಳಿದ್ದಾರೆ? ಕೇಂದ್ರದಿಂದ, ಕೇಂದ್ರ ಇದು ಅಂತ ಆದರೆ ಐದು ಸೆಂಟಿಮೀಟರ್ ದೂರದಲ್ಲಿ ಇದು ಎ ಬಿಂದು ಎಷ್ಟಿದೆ? ಐದು ಸೆಂಟಿಮೀಟರ್ ಹೇಳಿದ್ದಾರೆ. ದೂರದಲ್ಲಿ ಎ ಬಿಂದು ಎಳೆದ ಸ್ಪರ್ಶಕದ ಉದ್ದ, ಸ್ಪರ್ಶಕದ ಉದ್ದ ಎಷ್ಟಿದೆ? ನಾಲ್ಕು ಸೆಂಟಿಮೀಟರ್. ಸ್ಪರ್ಶಕದ ಉದ್ದವು ನಾಲ್ಕು ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯದ ಅಳತೆ ಎಷ್ಟು? ಇದಕ್ಕೊಂದು ನಾನು ಅವರೇನು ಕೊಟ್ಟಿಲ್ಲ ಅಂದ್ರೆ ಓ ಅಂತ ಕೊಡ್ತಾ ಇದ್ದೀನಿ, ಇದಕ್ಕೆ ಪಿ ಅಂತ ಕೊಡ್ತಾ ಇದ್ದೀನಿ, ರೈಟ್? ಈಗ O A square O A square ಎಷ್ಟು ಮಾಡಬೇಕು? ಇದಂದರೆ ಇದು ನೈಂಟಿ ಡಿಗ್ರಿ ಆಗ್ಯದ ಅಂದಮೇಲಿಂದ ಲಂಬಕೋನ ತ್ರಿಭುಜ. ಲಂಬಕೋನ ತ್ರಿಭುಜ ಅಂತ ಅಂದಮೇಲಿಂದ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಲಂಬಕೋನ ತ್ರಿಭುಜ. ಅಂದಾಗಿಲ್ಲಿ ಪೈಥಾಗೊರಸ ಪ್ರಮೇಯದ ಪ್ರಕಾರ ಪೈಥಾಗೊರಸ್ ಪ್ರಮೇಯದ ಪ್ರಕಾರ O A square is equal to O P square plus P A square. O A ಐದಿದೆ, ಐದರ ವರ್ಗ is equal to O P ಎಷ್ಟಿದೆ ಗೊತ್ತಿಲ್ಲ, ತ್ರಿಜ್ಯನೇ ಕಂಡುಹಿಡಿ ಅಂತ ಹೇಳಿದ್ದಾರೆ. ಪ್ಲಸ್ ಪಿ ಎ ಎಷ್ಟಿದೆ? ನಾಲ್ಕರ ವರ್ಗ. ಐದರ ವರ್ಗ ಎಷ್ಟು? ಐದೈದಲೇ ಇಪ್ಪತ್ತೈದು is equal to O P square plus ನಾಲ್ಕರ ವರ್ಗ ನಾಲ್ಕು ನಾಲ್ಕಲೆ ಹದಿನಾರು, ರೈಟ್? ಈ ಹದಿನಾರನ್ನು ನಾನು ಎಡಗಡೆ ತರ್ತಾ ಇದ್ದೀನಿ, ಪ್ಲಸ್ ಇದ್ದದ್ದೇನಾಗುತ್ತೆ minus is equal to O P square. ಇಪ್ಪತ್ತೈದರಲ್ಲಿ ಹದಿನಾರನ್ನು ಕಳೀರಿ, ಎಷ್ಟು ಬರುತ್ತೆ? ಒಂಬತ್ತು. O P square. ನಮಗೆ ಬೇಕಾಗಿರೋದು ಕೇವಲ O P. O P is equal to root ಒಂಬತ್ತು. O P is equal to ಮೂರು ಸೆಂಟಿಮೀಟರ್. ಒಂಬತ್ತರ ವರ್ಗಮೂಲ ಮೂರಾಗುತ್ತೆ. ಇನ್ನು ನೆಕ್ಸ್ಟ್ ನೋಡ್ರಿ, ಎರಡು ಏಕಕೇಂದ್ರೀಯ ವೃತ್ತಗಳ ತ್ರಿಜ್ಯಗಳು ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಆಗಿವೆ. ಎರಡು ಏಕಕೇಂದ್ರೀಯ ವೃತ್ತಗಳ ತ್ರಿಜ್ಯಗಳು ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್. ಏಕಕೇಂದ್ರೀಯ ಕೇಂದ್ರ ಒಂದೇ ಇದ್ದು ತ್ರಿಜ್ಯಗಳು ಬೇರೆ ಬೇರೆಯಾಗಿದ್ದು ಅಂದ್ರೆ ಅದಕ್ಕೆ ನಾವೇನಂತೀವಿ? ಏಕಕೇಂದ್ರೀಯ ವೃತ್ತ ಅಂತ ಕರಿತೀವಿ, ಹೌದಾ? ಇಲ್ಲಿ ನೋಡೋಣ, ಒಂದು ಐದು ಸೆಂಟಿಮೀಟರ್ ಇದೆ, ಇನ್ನೊಂದು ಎಷ್ಟಿದೆ? ಈ ವೃತ್ತದ ಎಷ್ಟಿದೆ? ಐದು ಸೆಂಟಿಮೀಟರ್. ನೆಕ್ಸ್ಟ್ ಈ ವೃತ್ತದ ಎಷ್ಟಿದೆ? ಮೂರು ಸೆಂಟಿಮೀಟರ್. ನೆಕ್ಸ್ಟ್ ಏನು ಹೇಳಿದ್ದಾರೆ ಅವರು ಅಂತಂದರೆ, ಚಿಕ್ಕ ವೃತ್ತಕ್ಕೆ ಸ್ಪರ್ಶಿಸುವಂತೆ, ಒಳಗಿಂದ ಏನದ ಚಿಕ್ಕ ವೃತ್ತಕ್ಕೆ, ಚಿಕ್ಕ ವೃತ್ತಕ್ಕೆ ಸ್ಪರ್ಶಿಸುವಂತೆ ದೊಡ್ಡ ವೃತ್ತದ ಜ, ಇದು ಈ ಜ ಇದೇನಿದೆ ಅಲ್ಲ, ಬೇಕಾದ್ರೆ ನಾನು ಹೆಸರು ಕೊಡ್ತೀನಿ ಎ ಬಿ. ಎ ಬಿ ಏನಿದೆ ಅಲ್ಲ, ಚಿಕ್ಕ ವೃತ್ತಕ್ಕೆ ಸ್ಪರ್ಶಕ ಆದರೆ ದೊಡ್ಡ ವೃತ್ತಕ್ಕೆ ಏನಾಗುತ್ತೆ? ಜ ಆಗುತ್ತೆ. ಹೌದಾ? ಜಾದ ಉದ್ದವನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿದಾಗ ಯಾವಾಗಲೂ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತೆ. ಈ ಲಂಬವಾದಾಗ ಇದಕ್ಕೊಂದು ಓ ಅಂತ ಹೆಸರು ಕೊಡ್ತಾ ಇದ್ದೀನಿ. ಲಂಬವಾದಾಗ ಇಲ್ಲಿ ಲಂಬಕೋನ ತ್ರಿಭುಜ ಏರ್ಪಡುತ್ತೆ. ಲಂಬಕೋನ ತ್ರಿಭುಜ ಏರ್ಪಟ್ಟಿತು ಅಂತಂದಾಗ ಇಲ್ಲಿ ಲಂಬಕೋನಕ್ಕೆ ಅಭಿಮುಖ ಬಾಹುವು ಏನಾಗುತ್ತೆ? ವಿಕರ್ಣ ಆಗುತ್ತೆ. ಅಂದಾಗ O A square is equal to O A square is equal to ಇದಕ್ಕೊಂದು ಸಿ ಅಂತ ಕೊಡ್ತೀನಿ. O A square is equal to O C square plus A C square. O C square plus A C square, right? O A ಎಷ್ಟಿದೆ? ಐದು ಇದೆ, ಐದರ ವರ್ಗ. ಒ ಸಿ ಮೂರರ ವರ್ಗ ಪ್ಲಸ್ ಎ ಸಿ ಗೊತ್ತಿಲ್ಲ, ಅದನ್ನೇ ಕಂಡುಹಿಡಿಬೇಕು, ರೈಟ್? ಈಗ ಐದೈದಲೇ ಇಪ್ಪತ್ತೈದು, ಮೂರು ಮೂರಲೇ ಒಂಬತ್ತು ಪ್ಲಸ್ ಎ ಸಿ ಸ್ಕ್ವೇರ್. ಈ ಒಂಬತ್ತನ್ನು ಎಡಗಡೆ ಒಯ್ತೀನಿ, ಇಪ್ಪತ್ತೈದು ಮೈನಸ್ ಒಂಬತ್ತು is equal to A C square. A C square is equal to ಇಪ್ಪತ್ತೈದರಲ್ಲಿ ಒಂಬತ್ತನ್ನು ಕಳೀರಿ, ಎಷ್ಟು ಬರುತ್ತೆ? ಹದಿನಾರು ಬರುತ್ತೆ. ಇದು ಎ ಸಿ ಸ್ಕ್ವೇರ್ ಆಯ್ತು. ನಮಗೆ ಬೇಕಾಗಿರೋದು ಕೇವಲ A C. A C is equal to ಏನಾಗುತ್ತೆ? ರೂಟ್ ಹದಿನಾರು. A C is equal to ನಾಲ್ಕು ಸೆಂಟಿಮೀಟರ್. ಇಲ್ಲಿ ನಮಗೆ ಕಂಡುಹಿಡಿಬೇಕಾದದ್ದು ಎ ಬಿ ಅಳತೆ ಕಂಡುಹಿಡಿಬೇಕಾಗಿದೆ. A B is equal to ಎಷ್ಟು? A B is equal to two A C. A C A C A B ಅನ್ನೋದು ಎರಡರಷ್ಟು ಎ ಸಿ ಆಗಿರುತ್ತೆ, ಎ ಸಿಯ ಎರಡರಷ್ಟಿರುತ್ತೆ. ಅಂದಾಗ ಎರಡು ಇಂಟು ಎ ಸಿ ಅಂತಂದರೆ ನಾಲ್ಕು, ಎಂಟು ಸೆಂಟಿಮೀಟರ್ ಆಯಿತು. ಇದೆಷ್ಟಾಯಿತು? ಎಂಟು ಸೆಂಟಿಮೀಟರ್ ಆಯಿತು. ಮಕ್ಕಳೇ, ಇನ್ನು ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಇವುಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ.